ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಫ್ರೆಂಡ್ಸ್, ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತಿನ ದಿನಚರಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ದಯವಿಟ್ಟು ನೋಡಿ, ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದರೆ ವಿಡಿಯೋ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಮಂಥ ಚಿಕ್ಕ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಮತ್ತು ಬೆಳಗ್ಗೆನೇ ಎದ್ದು ನಂಗೆ ರಂಗೋಲಿ ಬಿಡೋಕ್ಕೆ ಬರಲ್ಲ, ಆದರೂ ಸಿಂಪಲಾಗಿ ಒಂದು ರಂಗೋಲಿ ಬಿಟ್ಟೆ. ಬಾಗಿಲಿಗೆ ಬಾಗಿಲೆಲ್ಲ ಸಾರಿಸಿ ಮತ್ತು ವಾರ ಅಲ್ವ ಇವತ್ತು, ಬೇಗ ತಿಂಡಿ ಮಾಡೋಣ ಅಂತೇಳಿ ಪೂರಿ ಮಾಡಿ ಟೊಮೊಟೊ ಸಾಗು ಥರ ಮಾಡೋಣ ಅಂತ ಅನ್ ಅಂದ್ಕೊಂಡು ಪೂರಿ ಮತ್ತು ಟೊಮೊಟೊ ಸಾಗು ಮಾಡಿದೆ ತಿಂಡಿಗೆ. ನೋಡ್ಬೋದು ನೀವು, ಅದನ್ನು ಹಂಗೆ ವೀಡಿಯೋ ಮಾಡಿಕೊಂಡೆ. ಸೊ ಅದಾದಮೇಲೆ ನಮ್ಮ ಹಸ್ಬೆಂಡ್ ಬಂದು ಬೇಗ ವಾರ ಮಾಡಿದ್ರು. ಒಂದು ಎಂಟೂವರೆ ಅಷ್ಟೊತ್ತಿಗೆಲ್ಲ ವಾರ ಆಗಿತ್ತು. ಸೊ ಅದನ್ನು ನೋಡ್ಬೋದು, ಅದನ್ನು ಹಾಗೆ ವೀಡಿಯೋ ಮಾಡಿಕೊಂಡೆ. ಸೊ ಅದಾದಮೇಲೆ ತಿಂಡಿ ತಿಂದಿದ್ದ ಪಾತ್ರೆ ಎಲ್ಲ ಇತ್ತಲ್ಲ, ಅದನ್ನೆಲ್ಲ ನೀಟಾಗಿ ತೊಳೆಯೋಕ್ಕೆ ಅಂತ ಇಟ್ಟಿದ್ದೆ. ಮತ್ತು ಶ ತಿಂಡಿ ಮಾಡಿದ್ಮೇಲೆ ಶೆಲ್ಫೆಲ್ಲ ಜಾಸ್ತಿ ಇನ್ನೂ ಮತ್ತೆ ಗಲೀಜಾಗಿತ್ತು, ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಮತ್ತು ಇದು ಇನ್ನೊಂದು ಸ್ವಲ್ಪ ಪಾತ್ರೆ ಇತ್ತಲ್ಲ, ಅದನ್ನು ನೀಟಾಗಿ ತೊಳೆದಿಡೋಣ ಅಂತ ಹೇಳ್ಬಿಟ್ಟು ಪಾತ್ರೆ ಎಲ್ಲ ಟಬ್ಬಿಗೆ ಹಾಕಿ ತುಂಬಿ ತುಂಬಿಟ್ಟಿದ್ದೆ. ನೋಡ್ಬೋದು ನೀವು. ಸೊ ಕರೆಂಟ್ ಇರಲಿಲ್ಲ ಆ ಟೈಮಲ್ಲಿ ವೀಡಿಯೋ ಮಾಡಿದ್ದಿದ್ದು, ಅದಕ್ಕೆ ಸ್ವಲ್ಪ ಕತ್ ಕತ್ತಲೆ ಕಾಣಿಸ್ತಿದೆ. ಕರೆಂಟು ನಮ್ಮೂರಲ್ಲಿ ಹೆವಿ ಕರೆಂಟ್ ತೆಗಿತಾರೆ ಇವಾಗ, ಮಳೆ ಬರೋದಕ್ಕೂ ಅದಕ್ಕೂ. ನೋಡ್ಬೋದು, ಇದು ಎಲ್ಲ ತೊಳೆಯೋ ಪಾತ್ರೆ ಮತ್ತು ಶೆಲ್ಫೆಲ್ಲ ನೀಟಾಗಿ ಒರೆಸಿ ಇದು ಮಾಡಿದ್ದೆ. ಮತ್ತು ಜಾನು ಪಾಪ ನಾವು ಸ್ವಲ್ಪ ಬಟ್ಟೆ ಇದ್ದ, ಸೊ ಅವನ್ನು ಬಿಸಿಲು ಕಾಯ್ತಿತ್ತು, ಚೆನ್ನಾಗಿ ಬಿಸಿಲು ಕಾಯೋದ್ರೊಳಗಡೆ ಬಟ್ಟೆ ಒಗೆದ್ರೆ ಎಲ್ಲ ನೀಟಾಗಿ ಆರ್ಕೊತವೆ ಅಂತೇಳಿ ಬೇಗ ಎಲ್ಲ ಒಗ್ದಾಕ್ಬಿಟ್ಟು, ಮತ್ತು ಗಾಳಿ ಬೀಸಿದ್ರೆ ಬೀಳಬಾರ್ದು ಅಂತ ಕ್ಲಿಪ್ಪೆಲ್ಲ ಹಾಕಿದ್ದೆ. ಅಷ್ಟೊತ್ತಿಗೆ ಅಲ್ಲೇ ಟೈಮು ಒಂದು ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆ ಆಗ್ತಾ ಬಂದಿತ್ತು. ಮತ್ತು ಮಧ್ಯಾಹ್ನ ಆಗಿತ್ತು ಅಷ್ಟೊತ್ತಿಗೆ ಅಲ್ಲೇ. ಸೊ ಅದು ಮತ್ತು ಮಧ್ಯಾಹ್ನಕ್ಕೆ ಮಧ್ಯಾಹ್ನಕ್ಕೆ ನಿಪ್ಪಟ್ಟು ಮತ್ತು ಕೋಡ್ಬಳೆ ಮಾಡೋಣ ಅಂತ ರೆಡಿ ಮಾಡ್ಕೊತಿದ್ದೆ. ನೋಡ್ಬೋದು ನೀವು. ನಮ್ಮ ಪಾಪ ತಿನ್ನೋಕ್ಕೆ ಹೇಳಾಳು, ಅಂಗಡೀಲಿ ತರಿಸಿದ್ರೆ ಯಾ ಎಷ್ಟೆಷ್ಟು ದಿವ್ಸದ ಎಣ್ಣೇಲಿ ಮಾಡಿರ್ತಾರೆ, ಸುಮ್ಮನೆ ಕೆಮ್ಮಾಗುತ್ತೆ ಅಂತೇಳ್ಬಿಟ್ಟು ನಾನೇ ಮನೇಲೇ ಮಾಡೋಣ ಅಂತೇಳಿ ಯೂಟ್ಯೂಬಲ್ಲಿ ನೋಡ್ಕೊಂಡು ಮಾಡೋಣ ಅಂತೇಳಿ ಯೂಟ್ಯೂಬಲ್ಲಿ ನೋಡಿದೆ. ನೋಡಾದಮೇಲೆ ಇವತ್ತೇ ಫಸ್ಟ್ ಟೈಮ್ ನಾನು ಮಾಡ್ತಿರೋದು ಇದು, ಹೇಗೆ ಬರುತ್ತೆ ಅಂತ ನೋಡೋಣ ಅಂತ ಮಾಡಿದೆ. ಚೆನ್ನಾಗೇ ಬಂದಿತ್ತು, ಆದರೂ ಅಂಗಡೀಲಿ ಮಾಡಿದಷ್ಟು ಟೇಸ್ಟ್ ಬರಲ್ಲ. ಸೊ ಏನೋ ತಕ್ಕ ಮಟ್ಟಿಗೆ ಮಾಡಿದ್ದೆ, ಚೆನ್ನಾಗಿತ್ತು. ನಿಪ್ಪಟ್ಟೆಲ್ಲ ಬೇಗನೆ ತಿಂದು ಖಾಲಿ ಮಾಡಿಬಿಟ್ಟು ಮಾಡುವಾಗಲೇ. ಕೋಡ್ಬಳೆ ಮಾತ್ರ ಜಾಸ್ತಿ ಮಾಡಿದ್ದೆ, ಅದು ಸ್ವಲ್ಪ ಖಾಲಿ ಆಯಿತು, ಇನ್ನೂ ಸ್ವಲ್ಪ ಐತೆ. ಸೊ ನೋಡ್ಬೋದು. ಮತ್ತು ಇದಕ್ಕೆ ನಾನು ಅಕ್ಕಿ ಹಿಟ್ಟು ಮತ್ತು ಮೈದಾ ಹಿಟ್ಟು ಮತ್ತು ರವೆ, ಚಿರೋಟಿ ರವೆ, ಮತ್ತು ಖಾರದ ಪುಡಿ, ಗರಂ ಮಸಾಲ, ಮತ್ತು ಜೀರಿಗೆ, ಮತ್ತು ಉಪ್ಪು, ಮತ್ತು ಕರಿಬೇವಿನ ಸೊಪ್ಪು, ಮತ್ತು ಹಿಂಗೆ ಕೂಡ ಹಾಕ್ತಾರೆ. ನಮ್ಮ ಮನೇಲಿ ಹಿಂಗಿರಲಿಲ್ಲ, ಸೊ ನಾನು ಇಷ್ಟ ಹಾಕಿದೆ. ಕಡಲೆ ಬೀಜ, ಕಡಲೆ ಎರಡನ್ನೂ ರುಬ್ಕೊಂಡಿದ್ದೆ.
ಮಾಡಿದಾದಮೇಲೆ ಬಿಸಿ ಎಣ್ಣೆ ಹಾಕ್ಕೊಂಡು ಕಲಿಸ್ಕೊಂಡ್ರೆ ಏನೋ ಚೆನ್ನಾಗಿ ಬರುತ್ತೆ ಅಂತ ವಿಡಿಯೋದಲ್ಲಿ ತೋರಿಸ್ತಿದ್ರು. ನಾನು ಅದೇ ಥರ ಮಾಡಿದೆ, ಚೆನ್ನಾಗೇ ಬಂದಿತ್ತು. ನೋಡ್ಬೋದು ನೀವು, ಖಾರದ ಪುಡಿ, ಗರಂ ಮಸಾಲ ಎಲ್ಲ ಮಿಕ್ಸ್ ಮಾಡ್ಕೊತಿದ್ದೆ. ಮತ್ತು ಅದನ್ನು ಕಲಸ್ಬಿಟ್ಟು ಒಂದು ಹತ್ತು ನಿಮಿಷ ಎತ್ತಿಟ್ಟಿದ್ದೆ. ಕರ್ಬೇವಿನ ಸೊಪ್ಪೆಲ್ಲ ನೀಟಾಗಿ ತೊಳ್ಕೊಂಡು ಕಟ್ ಮಾಡಿ ಹಾಕ್ಕೊಂಡಿದ್ದೆ. ಈ ಎಣ್ಣೆ ಮಾತ್ರ ಜಾಸ್ತಿ ಎಣ್ಣೆ ಬೇಕಾ ಬೇಕಾಗುತ್ತೆ ಈ ಥರ ಎಲ್ಲ ಮಾಡೋಕ್ಕೆ. ಮತ್ತು ಟೈಮು ಜಾಸ್ತಿ ಬೇಕಾಗುತ್ತೆ, ಯಾಕಂದರೆ ನೀಟಾಗಿ ಬೇಯಬೇಕಲ್ವ. ಒಂದು ಸತಿ ಎಣ್ಣೆಗೆ ಹಾಕಿದ್ರೆ ಏನಿಲ್ಲ ಅಂದರೂ ಒಂದು ಹದಿನೈದು ನಿಮಿಷ ಚೆನ್ನಾಗಿ ಬೇಯಿಸಬೇಕು. ಇಲ್ಲಾಂದರೆ ಮೇಲುಗಡೆ ಎಲ್ಲ ಬೆಂದಿರುತ್ತೆ, ಒಳಗಡೆ ಬೆಂದೇ ಇರಲ್ಲ. ಸೊ ಅದಕ್ಕೆ ಉರಿ ಕಡಿಮೆ ಇಟ್ಕೊಂಡು ಬೇಯಿಸಬೇಕು. ನನಗಂತೂ ಇವತ್ತು ಕಾಲೆಲ್ಲ ಸಿಕ್ಕಾಪಟ್ಟೆ ನೋವು ಬಂದ್ಬಿಟ್ಟು ನಿಂತ್ಕೊಂಡು ನಿಂತ್ಕೊಂಡು. ನೋಡ್ಬೋದು, ಕಲಿಸ್ಕೊತಾ ಇದ್ದೀನಿ ಹಿಟ್ಟು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡೆ ಕಲಿಸ್ಕೊಂಡೆ. ಮತ್ತು ನನಗೆ ಗೊತ್ತಾಗಲಿಲ್ಲ, ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಬಿಟ್ಟಿದ್ದೆ, ಮೆತ್ತಗಾಗಿತ್ತು ಹಸಿಟ್ಟು. ಮತ್ತು ಸ್ವಲ್ಪ ಮೈದಾ ಹಿಟ್ಟು ಅದೆಲ್ಲ ಏನೇನು ಹಾಕ್ಕೊಂಡಿದ್ನೋ ಅದನ್ನೆಲ್ಲ ಮತ್ತೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೆ, ಕಲಸಿ ಎತ್ತಿಟ್ಟೆ. ಮತ್ತು ನಮ್ಮ ಹಸ್ಬೆಂಡು ಜಾಮೂನು ತಿನ್ನಬೇಕು ಅಂತ ಅಂದರು. ಜಾಮೂನು ಕೂಡ ನನಗೆ ಮಾಡೋಕ್ಕೆ ಬರೋಲ್ಲ, ಟ್ರೈ ಮಾಡಿದೆ, ಚೆನ್ನಾಗಿ ಬಂದಿತ್ತು ಜಾಮೂನು ಮಾತ್ರ. ಈ ಕಡೆ ಪಾಕಕ್ಕೆ ಇಟ್ಟಿದ್ದೆ, ನೋಡ್ಬೋದು ನೀವು ವಿಡಿಯೋದಲ್ಲಿ. ಪಾಕ ಈ ಕಡೆ ಕಾಯ್ತಿತ್ತು. ಸೊ ಅಷ್ಟರಲ್ಲಿ ಹಸಿಟ್ಟು ಕಲಸಿಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಜಾಮೂನಿಗೆ ಹಸಿಟ್ಟನ್ನ ಕಲಸ್ಕೊತಿದ್ದೆ. ಸೊ ಇದನ್ನು ಇದನ್ನು ಕಲಸಿಟ್ಟಾದಮೇಲೆ ನಿಪ್ಪಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ನೀಟಾಗಿ ಹರ್ಕೊಂಡು, ಅದು ರೌಂಡ್ ಶೇಪಲ್ಲಿ ಮಾಡೋಕ್ಕೆ ಏನೂ ಇರಲಿಲ್ಲ, ನಾನು ಅದಕ್ಕೆ ಲೋಟದಲ್ಲಿ ಟ್ರೈ ಮಾಡೋಣ ಅಂತ ಮಾಡಿದೆ. ಸೊ ಬಂತು, ಚೆನ್ನಾಗೇ ಬಂದು, ಅಂದರೆ ಚಿಕ್ಕ ಚಿಕ್ಕಗೆ ಬಂದು, ಜಾಸ್ತಿ ದೊಡ್ಡಗೇನು ಬರಲಿಲ್ಲ. ಹಸಿಟ್ಟನ್ನ ಜಾಸ್ತಿ ತೆಳ್ಳಗೆ ಹರ್ಕೊಂಡ್ರೆ ಹಪ್ಳ ಥರ ಆಗ್ಬಿಡ್ತವೆ, ಸ್ವಲ್ಪ ದಪ್ಪಗೆ ಹರ್ಕೊಂಡ್ರೆ ತಿನ್ನೋಕೆ ಚೆನ್ನಾಗಿರ್ತವೆ. ಆರ್ಕೊಂಡಿದ್ಮೇಲೆ ಚೆನ್ನಾಗಿರ್ತವೆ ತಿನ್ನೋಕ್ಕೆ. ಮತ್ತು ಉಪ್ಪು ಖಾರ ಎಲ್ಲ ನೋಡ್ಕೊಂಡು ಹಾಕೊಬೇಕು ನಾವು. ಉಪ್ಪು ಖಾರ ಎಲ್ಲ ಹಾಕೊಂಡುವಾಗಲೇ ಪರ್ಫೆಕ್ಟಾಗಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಈ ಥರ ಬಂದಿದ್ದು. ಸೊ ಅದನ್ನು ಹಂಗೆ ಎತ್ತಿ ಡೈರೆಕ್ಟಾಗಿ ಎಣ್ಣೆ ಸ್ವಲ್ಪ ಉರಿ ಉರಿ ಕಡಿಮೆ ಇಟ್ಕೊಂಡೇ ನಾನು ಇದು ಮಾಡ್ತಿದ್ದೆ.
ನೋಡ್ಬೋದು, ಎಲ್ಲದನ್ನೂ ಹಾಕಿ ಮತ್ತು ಅದು ಸ್ವಲ್ಪ ಹಿಂದೆ ಮುಂದೆ ಎಲ್ಲ ಇದು ಮಾಡಿ ಬೇಯಿಸ್ಕೊಂಡೆ. ಚೆನ್ನಾಗೇ ಬಂದಿತ್ತು. ನೋಡಿ, ನೀವು ಮನೇಲಿ ಟ್ರೈ ಮಾಡಿ. ಸುಮ್ಮನೆ ಬೇಕ್ರಿಲೆಲ್ಲ ತಂದು ಯಾಕೆ ಸುಮ್ಮನೆ ಅಲ್ಲಿ ಎಷ್ಟೆಷ್ಟು ದಿವ್ಸದ ಎಣ್ಣೇಲಿ ಮಾಡಿರ್ತಾರೋ ಏನೋ, ಸುಮ್ಮನೆ ಹುಷಾರಿಲ್ದಂಗೆ ಆಗುತ್ತೆ, ಗಂಟ್ಲು ಕಟ್ಕೊಳ್ಳೋದು ಈ ಥರ ಎಲ್ಲ ಆಗುತ್ತೆ. ಅದ್ರ ಬದಲು ಮನೇಲೇ ಮಾಡ್ಕೊಂಡು ಯೂಟ್ಯೂಬಲ್ಲಿ ಎಲ್ಲ ಥರ ಐಟಮ್ಸು ಮಾಡಿ ತೋರಿಸ್ತಾರೆ, ಮನೇಲೇ ಟ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ. ಮತ್ತು ನೋಡ್ಬೋದು, ಕೋಡ್ಬಳೆ ಮಾಡ್ತಿದ್ದೆ. ನಿಪ್ಪಟ್ಟು ಜಾಸ್ತಿ ಲೇಟಾಗುತ್ತೆ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ನಿಪ್ಪಟ್ಟು ಜಾಸ್ತಿ ಮಾಡಲಿಲ್ಲ, ಕೋಡ್ಬಳೆ ಮಾಡಿಕೊಂಡೆ. ಸೊ ಇದಾದಮೇಲೆ ಮತ್ತೆ ಇದು ಈ ಕೆಲಸ ಪಾತ್ರೆ ಎಲ್ಲ ಇನ್ನೂ ಇತ್ತು. ಸೊ ಅದನ್ನು ಎಲ್ಲ ನೀಟಾಗಿ ತೊಳೆದಿಕ್ಕಿ ಮತ್ತೆ ಜಾಮೂನು ಮಾಡೋಣ ಅಂತ ಹೇಳ್ಬಿಟ್ಟು ಜಾಮೂನು ಇದು ಮಾಡ್ತಿದ್ದೆ. ನೋಡ್ಬೋದು, ಜಾಮೂನು ಉಂಡೆ ಎಲ್ಲ ಮಾಡಿಕೊಂಡೆ. ಅದನ್ನೇನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಅಯ್ಯೋ, ಸಿಕ್ಕಾಪಟ್ಟೆ ನನಗೂ ನಿಂತ್ಕೊಂಡು ನಿಂತ್ಕೊಂಡು ಸೊಂಟ ಕಾಲು ಎಲ್ಲ ನೋವು ಬರ್ತಿತ್ತು. ಮತ್ತು ಕಡಿಮೆ ಉರಿಲಿ ಇಟ್ಕೊಂಡು ಬೇಯಿಸ್ಕೊಂಡ್ರೇ ಚೆನ್ನಾಗಿ ಬೇಯುತ್ತೆ ಒಳಗಡೆ ಎಲ್ಲ. ಜಾಸ್ತಿ ಏನಾದರೂ ಉರಿ ಇಟ್ಕೊಂಬಿಟ್ರೆ ಬೇಗ ಎಲ್ಲ ಮೇಲ್ಗಡೆ ಕಲರ್ ಬಂದುಬಿಡ್ತವೆ, ಒಳಗಡೆ ಎಲ್ಲ ಹಂಗೆ ಇರ್ತವೆ. ಸೊ ನಾನು ಇದನ್ನು ಕಡಿಮೆ ಉರಿಲಿ ಇಟ್ಕೊಂಡೆ ಬೇಯಿಸ್ಕೊಂಡೆ ಎರಡೂ. ನೋಡ್ಬೋದು ನೀವು. ಸೊ ಈ ಥರ ಬೆಂದಿತ್ತು. ಅದಾದಮೇಲೆ ಎಣ್ಣೆ ಇದು ಪಾಕಕ್ಕೆ ಹಾಕಿ ಎತ್ತಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ನೋಡಿ, ಈ ಥರ ಆಗವೆ, ಚೆನ್ನಾಗಿದ್ದು. ನಾನೇನು ತಿನ್ನಲಿಲ್ಲ, ನಮ್ಮ ಹಸ್ಬೆಂಡ್ ತಿಂದರು, ಹೇಳಿದ್ರು ಚೆನ್ನಾಗಿದ್ದಾವೆ ಅಂತ. ನಮ್ಮ ಪಾಪನೂ ತಿಂದ್ಲು ತುಂಗ. ಮತ್ತು ಮಧ್ಯೆ ಸಂಜೆ ಆಗಿತ್ತು, ಟೀ ಕುಡಿಯೋಣ ಅಂತೇಳಿ ಟೀ ಮಾಡೋಣ ಅಂತ ಟೀ ಕಾಯ್ಸೋಕೆ ಹಾಲು ತೊಗೊಂಡೋಗ್ತಿದ್ದೆ. ಮತ್ತು ಟೀನೂ ರೆಡಿ ಆಯಿತು. ಟೀ ಕುಡಿದು ಸಂಜೆ ಅಡುಗೆ ಮಾಡೋಣ ಅಂತ ನಮ್ಮ ಹಸ್ಬೆಂಡ್ ಇರಲಿಲ್ಲ, ನಮ್ಮ ಅತ್ತೆ ಮನೆಯಲ್ಲೇ ಇದ್ದೆ. ಅಲ್ಲೇ ಅಡುಗೆ ಮಾಡೋಣ ಅಂತ ಹೋಗ್ತಿದ್ದೆ. ಅಷ್ಟೊತ್ತಿಗೆ ನಮ್ಮ ಹಸ್ಬೆಂಡು ಕೆಲ್ಸಕ್ಕೆ ಹೊರಟರು ಫಂಕ್ಷನ್ಗೆ. ಮತ್ತು ಅವ್ರಿಗೆ ಜಾಮೂನು ಹಾಕ್ಕೊಟ್ಟು, ಸೊ ನೋಡ್ಬೋದು, ಚೆನ್ನಾಗಿ ಬಂದಿತ್ತು ಜಾಮೂನು. ಏನೂ ಒಡೆದೋಗಿರಲಿಲ್ಲ. ಮತ್ತು ಉಂಡೆ ಎಲ್ಲ ಚೆನ್ನಾಗಿ ರೌಂಡ್ ಶೇಪಾಗಿ ಬರ್ದಿದ್ದು. ಬಟ್ ನಾನು ಚಿಕ್ಕ ದೊಡ್ಡಗೆ ಮಾಡಿಬಿಟ್ಟಿದ್ದೆ, ಒಂದೇ ಸೈಜ್ ಇರಲಿಲ್ಲ ಜಾಮೂನು. ಸೊ ಅದರಿಂದಾಗಿ ಚೆನ್ನಾಗಿ ಬಂತು. ಮತ್ತು ನಮ್ಮ ಪಾಪ ಮತ್ತೆ ನನಗೂ ಹಾಕ್ಕೊಡು ಅಂತ ಕೇಳ್ತಿದ್ಲು. ಅವಳಿಗೂ ಕೊಟ್ಟೆ, ಅವಳಿಗೂ ತಿನ್ಸೋಕೆ ತಿನ್ನಿಸ್ದೆ. ಇದು ಇವತ್ತಿನ ವಿಡಿಯೋ ಫ್ರೆಂಡ್ಸ್. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.